Chilli chicken ಮಾಡೋಕ್ಕೆ ಫಸ್ಟು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಟು ಕಾಯೋ ಬಾಣಲಿಗೆ ಸ್ವಲ್ಪ ಎಣ್ಣೆ, ಕಸ್ತೂರಿ ಮೇಥಿ, ಕರಿಬೇವು, ಪುದೀನ ಸೊಪ್ಪು, ಕೊತ್ತಂಬರಿ, ಫುಲ್ಲು ಫ್ರೈ ಆಗಲಿ ಸ್ವಲ್ಪ ಎಣ್ಣೆಲಿ ಸೊಪ್ಪು, ಕುಟ್ಕೊಂಡಿರೋಂಥ ಹಸಿಮೆಣಸಿಕಾಯಿ, ಕುಟ್ಕೊಂಡಿರೋದು ಸಿಕ್ಕೊಂಡಿರೋದು ಎರಡಲ್ಲಿ ಯಾವ್ದಾರು ಆಗುತ್ತೆ. ಸೊ ಎಣ್ಣೆಲಿ ನೀಟಾಗಿ ಫ್ರೈ ಆಗಬೇಕಿದು ನೋಡಿ, ಹಿಂಗೆ ಆಗ್ಬೇಕು, ಹಿಂಗೆ ಇನ್ನೂ ಸ್ವಲ್ಪ ಆಗಬೇಕು. ಅದಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕಬೇಕು. ಅರಿಶಿಣ ಹಸಿ ವಾಸನೆ ಹೋಗಕ್ಕೆ ಈರುಳ್ಳಿ ಎಲ್ಲ.
ಈರುಳ್ಳಿ ಫ್ರೈ ಆದಮೇಲೆ ಚಿಕನ್ ಹಾಕೊಳ್ಳಿ. ಎಲ್ಲ ಹುರಿದ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ನೀಟಾಗ ಕ್ಲಿಯರಾಗಿ ಎಲ್ಲ ಇದಾಗಬೇಕು, ಮಿಕ್ಸ್ ಆಗಬೇಕು ನೀಟಾಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಯೋವರೆಗೂ ಸ್ವಲ್ಪ ತಟ್ಟೆ ಮುಚ್ಚಿ ಮೇಲ್ಗಡೆ. ಎಲ್ಲ ಮಿಕ್ಸ್ ಮಾಡಿ ನೀಟಾಗ ಪ್ಲೇಟ್ ಹಾಕ್ಬಿಡಿ. ಸ್ವಲ್ಪ ನೀಟಾಗಿ ಬೇಯಲಿ, ಬಾಯ್ಲಾಗಲಿ. ನಿಂಬೆ ಹುಳಿ ಇದು ಹಾಕಿದ್ರೆ ಸ್ವಲ್ಪ ಪೀಸ್ ಹೊಡೆಯಲ್ಲ, ಮತ್ತು ಹುಳಿ ಬರುತ್ತೆ ಚೆನ್ನಾಗ, ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಹುಳುಳಿಯಾಗ ಹಾ ಹಾ ಸವಿ ಸವಿ. ಹಾಂ, ಕ್ಯಾಪ್ಸಿಕಮ್ ಮೆಣಸಿಕಾಯಿ, ಕ್ಯಾಪ್ಸಿಕಮ್ ಇದು ಮುಕ್ಕಾಲು ಬೆಂದ್ಮೇಲೆ ಧನಿಯಾ ಪುಡಿ ಹಾಕಬೇಕು. ಹಿಂಗೆ ಚಿಲ್ಲಿ ಸಾಸ್ ಆಡ್ ಮಾಡಿ, ಸ್ವಲ್ಪ ಖಾರ ಇರಬೇಕು. ತಿಂದ ತಕ್ಷಣ ಹಂಗೆ ಖಾರ ಗಂಟ್ಲು ಬರ್ಬೇಕು, ಹಂಗೆ ಹೆಂಗಿರ್ಬೇಕು ಗೊತ್ತಾ ಚಿಲ್ಲಿ. ನೀಟಾಗಿ ಮಿಕ್ಸ್ ಮಾಡಿ. ಆಯ್ತಾ? ನೋಡಿ, ಯಾವುದೇ ಥರ ಕಲ್ಲರ್ ಗಿಲ್ಲರ್ ಯಾವುದು ಹಾಳು ಮಾಡಕ್ಕೆ ಹೋಗ್ಬೇಡಿ. ಹಂಗೆ ಪ್ಲೈನ್ ಆಗಿರ್ಬೇಕು. ಯಾಕೆ ಆರೋಗ್ಯ ಯಾಕೆ ಹಾಳು ಮಾಡ್ಕೋತೀರಿ ನೀವು? ಯಾಕೆ ಹಾಳು ಮಾಡ್ಕೋಬೇಕು? ಇರೋದನ್ನೇ ನಾಟಿ ಸ್ಟೈಲಲ್ಲಿ ತಿನ್ನಬೇಕು. ಏನಂತೀರಾ? ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ, ಸ್ವಲ್ಪ ನೀರಲ್ಲಿ ಹಾಕೊಂಡು ಹಾಕಿ, ಇಲ್ಲ ಗುಂಡೆ ಆಗ್ಬಿಡುತ್ತೆ. ಏನೋ ತಿನ್ಬೇಕಾದ್ರೆ ಅದೇ ಸಿಗುತ್ತಾ ಇರುತ್ತೆ. ಜಾಸ್ತಿ ಹಾಕೋಗ್ಬೇಡಿ ಹಂಗೆ ಅಂದ್ಬಿಟ್ಟು. ನೀವು ಎಷ್ಟು ಹಾಕೋದ್ರೆ ಅದಕ್ಕೆ ಸ್ವಲ್ಪ ಹಾಳು ಮಾಡ್ಕೊಳ್ಳಿ, ಗಟ್ಟಿ ಬರುತ್ತೆ.
ಸಿಂಪಲ್ Chilli chicken ಇಷ್ಟೇ, ಯಾವುದೇ ಥರ ಮಸಾಲೆ ಇಲ್ಲ, ಯಾವುದೇನೂ ಇಲ್ಲ. ಹೆಲ್ತಿ ಫುಡ್ಡು ಇದೆಲ್ಲ. ಹೋಯ್ತೀರಾ ಹೋಟ್ಲಿಗೆ, ಅದು ಇದು ತಿನ್ಕೋತೀರಾ, ಮನೇಲೇ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಚೆನ್ನಾಗಿ. ನೋಡಿ, ಯಾವ ಕೆಮಿಕಲ್ ಇಲ್ಲ, ಏನಿಲ್ಲ, ನ್ಯಾಚುರಲ್. ಹೆಲ್ತಿಯಾಗೂ ಇರ್ತೀರಾ, ಅಡುಗೆ ಚೆನ್ನಾಗೂ ಬರುತ್ತೆ. ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆಡ್ ಮಾಡ್ಕೊಳ್ಳಿ. ಆಹಾ, ಏನು ಘಮ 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 ಅಂತ ಐತೆ ಹಂಗೆ. ಈ ಚಪಾತಿನ ರೊಟ್ಟಿನ ಇಟ್ಬಿಟ್ರೆ ಆಹಾ, ತಿನ್ಬಿಟ್ಟು ಮಲಗ್ಬಿಟ್ರೆ ನಿದ್ದೆ, ಸುಗಂಧ ನಿದ್ದೆ ಹಿಂಗೆ. ನೋಡಿ, ಯಾವುದೇ ಥರ ಕೆಮಿಕಲ್ ಫುಡ್ ಏನು ಯೂಸ್ ಮಾಡಿಲ್ಲ. ನೋಡಿ ಹೆಂಗಿದೆ ಗ್ರೇವಿ. ಬಿಸಿ ಬಿಸಿ ರೈಸ್ ಹಾಕೊಂಡು ತಿಂತಾಯಿದ್ರೆ ಆಹಾ, ರೊಟ್ಟಿ ಚಪಾತಿಗಂತೂ ಇನ್ನೂ ಕೇಳಲೇಬಾರ್ದು. ನೋಡಿ ನೋಡಿ ಹೆಂಗಿದೆ, ನೋಡಿ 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 ಹೆಂಗಿದೆ ಗ್ರೇವಿ. ಚಪಾತಿಗಾಗಂತೂ ಹಾಕೊಂಡು ತಿಂತಾಯಿದ್ರೆ ಆಹಾ. ನೋಡಿ, ಯಾವುದೇ ಥರ ಕಲರ್ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ ಕಲರ್. ನೋಡಿ, ಸೊಪ್ಪು ಇದೇ, ಮೆಣಸೆಕಾಯಿ ಹಾಕ್ಬಿಟ್ಟೆ ಮಾಡಿರೋ Chilli chicken ಇದು. ನಿಮ್ಗೆ ಏನಾರು ಇನ್ನೂ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಚಿಕನ್ ಮಸಾಲ, ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗ್ಬಿಡುತ್ತೆ ಚಿಲ್ಲಿ ಚಿಕನ್ನು. ಆದರೂ ಕಲರ್ ಏನು ಬೇಡ, ನಾನು ನ್ಯಾಚುರಲ್ ಇರಬೇಕಂದ್ರೆ ಆ್ಯಡ್ ಮಾಡ್ಕೊಳ್ಳಿ ಸ್ವಲ್ಪ ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಮಸಾಲೆ ಜಾಸ್ತಿ ಆಗ್ಬಿಡುತ್ತೆ. ಕಾಫಿ ಹಾಂ ನಡೀತದೆ. ಅದಕ್ಕೆ ಚಿಕನ್ ಮಸಾಲೆ ಆ್ಯಕ್ಚುಲಿ ಚಿಲ್ಲಿ ಚಿಕನ್ಗೆ ಹಾಕಂಗಿಲ್ಲ, ಆದರೂ ಸ್ವಲ್ಪ ಟೇಸ್ಟ್ಗಷ್ಟೇ. ನೋಡಿ, ರೆಡ್ ಆಗ್ಬಿಡ್ತು, ಯಾವುದೇ ಥರ ಕಲರ್ ಆ್ಯಡ್ ಮಾಡಿಲ್ಲ. ಇನ್ನೂ ಟೇಸ್ಟ್ ಬೇಕು ಅಂದರೆ ಟೇಸ್ಟ್ ಇರುತ್ತೆ, ಆದರೂ ಇನ್ನೂ ನಿಮ್ಗೆ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಚಿಕನ್ ಮಸಾಲ, ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ.
ನೋಡಿ, ಲಾಸ್ಟಲ್ಲಿ ನಿಮ್ಗೆ ಏನು ಬೇಕು ಅಂತ ಆ್ಯಡ್ ಮಾಡ್ಕೊಬಿಡಿ, ನೋಡ್ಕೊಂಡು ನಿಮಗೆ. ಆಹಾ, ಸೂಪರಾಗಿದೆ. ಒಂದು ಚಪಾತಿ ಪರೋಟ ಇಟ್ಬಿಟ್ರಂತೂ ಇನ್ನೂ ಮಸ್ತು. ನೋಡಿ ಹೆಂಗೆ ಬಂದಿದೆ, ಕಲರ್ ಚೇಂಜ್ ಆಗಿಬಿಟ್ಟಿದೆ, ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿದೆ. Chilli chicken ಸೂಪರಾಗಿದೆ ಬಟ್ಟೆ. ನೋಡಿ. ಸೂಪರಾಗಿದೆ.